ಎಲ್ರಿಗೂ ನಮಸ್ಕಾರ ಖುಷಿ ವಿಚಾರ ಏನು ಅಂದ್ರೆ ಕ್ರೆಡಿಟ್ ಕುಮಾರ್ ಒಳ್ಳೇದಾಗ್ಲಿ ಈ ನಾನು ಕೇಳಿದ್ದೀನಿ ತುಂಬಾನೇ ಚೆನ್ನಾಗಿದೆ ಇನ್ಫ್ಯಾಕ್ಟ್ ನಾನ್ ನಮ್ಮ ಧರ್ಮಸ್ ತುಂಬಾನೇ ಚೆನ್ನಾಗಿ ಕಂಪೋಸ್ ಮಾಡಿದ್ದಾರೆ ಈ ಸಿನಿಮಾಗೆ ನಾನು ಏನು ಹೇಳೋದಕ್ಕೆ ಇಷ್ಟಪಡ್ತೀನಿ ಅಂದ್ರೆ ಒಬ್ಬರು ಹೊಸದಾಗಿ ಲಾಂಚ್ ಅಂದರೆ ಅವ್ರಿಗೆ ಚಾನ್ಸ್ ಕೊಡುವಂತ ಡೈರೆಕ್ಟರ್ ೂಸರ್ ದೇಜರ್ ಬೆಸ್ಟ್ ಈ ಸಿನಿಮಾದಲ್ಲಿ ಕೂತಿಂದರ ಕೈಗಳು ತುಂಬಾ ಜನ ಕೆಲಸ ಮಾಡಿದ್ದಾರೆ ಈ ಪ್ರೊಡ್ಯೂಸರ್ನ ಹುಡ್ಕೋದಕ್ಕೆ ಒಂದು ಟೊಡ್ ಟಾಸ್ಕ್ ಆಗಿತ್ತು ಅವಾಗ ಸಾತ್ ಕೊಟ್ಟಂತ ನಮ್ಮ ಮಾತಲು ಸೊ ನೋಡಿ ಎಷ್ಟೋ ಜನ ಗೊತ್ತಾಗಲ್ಲ ಸೊ ಇವರು ಪ್ರೊಡ್ಯೂಸರ್ ನೋಡ್ಕೋದಕ್ಕೆ ಸಾಕಷ್ಟು ತಿಂಗಳುಗಳು ಕಷ್ಟಪಟ್ಟರು ಆಮೇಲೆ ಏನು ಅಂತ ಸಿನಿಮಾ ಹೆಸ್ರು ಕ್ರೆಡಿಟ್ ಕುಮಾರ ಅಲ್ವಾ ಇವ್ರ ಹೆಸರು ಕುಮಾರ ಒಳ್ಳೆದಾಗ್ಲಿ ಆಲ್ ದಿ ಬೆಸ್ಟ್ ಈ ಸಿನಿಮಾಗೆ ವಿಶ್ ಮಾಡೋದಕ್ಕೆ ನಿರ್ದೇಶಕರು ಎಲ್ಲರೂ ಬಂದಿದ್ದಾರೆ ನಮ್ಮ ಉದಯ ನಾಥರ್ ಆಗಿರ್ಬೋದು ಕಿಟ್ಟಿಯವರಾಗಿರ್ಬೋದು ನಮ್ಮ ನಿರ್ಮಾಪಕರು ಮತ್ತೆ ಗೆಳೆಯ ಪ್ರಮೋದ್ ಅವರಾಗಿರ್ಬೋದು ಎಲ್ಲರೂ ಬಂದು ಮನ್ಸಾರ ಆಶೀರ್ವಾದ ಇದ್ದಾರೆ ಹರೀಶ್ ಅವರು ಒಳ್ಳೇದಾಗಲಿ ಆಲ್ ದಿ ವೆರಿ ಬೆಸ್ಟ್ ಮತ್ತು ಪಾಯಲ್ ಮೇಡಮ್ ಶಾರ್ಟ್ ಮೂವೀಸ್ ನೋಡ್ತಾ ಇರ್ತೀನಿ ಸೊ ವಂಡರ್ಫುಲ್ ಆ್ಯಕ್ಟಿಂಗ್ ಇಬ್ಬರೂ ಚೆನ್ನಾಗಿ ಮಾಡಿದ್ರೆ ಡೈಲಾಗ್ ನಮ್ಗೆ ಅರ್ಥ ಆಗಿಲ್ಲ ಕೇಳಿಸ್ಲಿಲ್ಲ ಸೊ ಹೀಗಾಗಿ ಸ್ಟೇಜ್ ಮೇಲೆ ಬಂದಾಗ ಹೇಳ್ಬೇಕು ಯು ಥ್ಯಾಂಕ್ ಮಚ್ ಹಾಗೆ ನಮ್ಮ ನಿರ್ಮಾಪಕರು ಓಕೆ ಒಂದು ಸಿನಿಮಾ ಪ್ರಜ್ವಲ್ ಅವರ ನಿರ್ದೇಶನ ಅಂದ ತಕ್ಷಣ ಬಾಂಡ್ರವಿ ನಮಗೆ ಫಸ್ಟ್ ಸಿನಿಮಾ ನೆನಪಾಗುತ್ತೆ ಆದ್ರೆ ಹಿಂದಿನ ಸಿನಿಮಾದ ಇಡೀ ತಂಡ ಇವತ್ತು